ಇಬ್ಬರು ಗಂಡ ಹೆಂಡತಿ ಇದ್ದರು. ಕತಿ ಕೇಳ್ರಿ, ಹಳೇ ಕಾಲದ ಕತಿ ಇದು. ಗಂಡ ಹೆಂಡತಿ ಇದ್ದರು. ಗಂಡನಿಗೆ ಒಂದು ದಿವಸ ಉಂಡಿ ತಿನ್ನಬೇಕಂತ ಅನಿಸಿತು. ಅವಾಗ ಕೇಳಿದ, ಇನ್ನೂ ಪಂಚಮಿ ಭಾಳ ದಿವಸದ ದೂರದ, ನನಗರ ಉಂಡಿ ತಿನ್ನುವಂಥ ಇಚ್ಛ ಆಗೈತಿ, ಮತ್ತು ಮಾಡಿಕೊಟ್ರೆ ಚಲೋ ಆಗತ್ತಂತ ಹೆಂಡತಿನ ಬೇಡ್ಕೊಂಡ. ಅವಾಗ ಹೆಂಡತಿ ಹೇಳಿದ್ಲು, ಹಾಗಾದ್ರೆ ಇಂಡಿಗೆ ಹೋಗಿ ಒಂದಿಷ್ಟು ಉಂಡಿ ಮಾಡಾಕ ಏನೇನು ಬೇಕಲ್ಲ ಪದಾರ್ಥ ವಸ್ತು ತಗೊಂಡು ಬರ್ರಿ ಅಂದಳು. ಇವ ಇಂಡಿಗೆ ಹೋದ. ಆ ಉಂಡಿ ಮಾಡಕ್ಕೆ ಏನೇನು ಪದಾರ್ಥ ಬೇಕಲ್ಲ ಎಲ್ಲ ವಸ್ತುಗಳನ್ನು ಖರೀದಿ ಮಾಡಿಕೊಂಡು ತಂದು ಹೆಂಡತಿ ಕೈಯಾಗ ಕೊಟ್ಟ. ಕೊಟ್ಟ ಬಳಿಕ ಹೆಂಡತಿ ಉಂಡಿ ತಯಾರು ಮಾಡಿದಳು. ಅವು ಆಗೋದು ಅದು ಉಂಡಿ ಎಟ್ಟದು, ಮೂರ ಉಂಡಿ ಅದು. ಮೂರಾದ್ರೆ ಏನಾಯಿತು, ಅವನಿಗೆ ಒಂದೂವರೆ ತನಗೆ ಒಂದೂವರೆ ತಿಂದ್ರೆ ಮುಗಿದು ಹೊಕ್ಕಿತ್ತು. ಇವನು ಉಂಡಿ ಮೇಲೆ ಭಾಳ ಪ್ರೇಮ ಇದ್ದ, ಹೆಂಡತಿನೂ ಉಂಡಿ ಮೇಲೆ ಭಾಳ ಪ್ರೇಮ ಇದ್ದಳು. ಎಲ್ಲ ತಯಾರು ಮಾಡಿದ ಬಳಿಕ ಮೂರು ಉಂಡಿನ ಗಂಡನ ಕರೆದಳು, ಬನ್ನಿ ಅಂತ ಕರೆದಳು, ಬಂದ. ಉಂಡಿ ತಯಾರಾಗ್ಯಾವ ಬನ್ನಿ ಅಂತ ಕರೆದಳು, ಬಂದ. ಇವ ಎರಡು ತಗೊಂಡ. ಹೆಂಡತಿ ಅಂದಳು, ಸುಮ್ಮ ಇಡ್ರಿ ಇನ್ನೊಂದು ಅಲ್ಲಿ ಅಂದ. ಆಟ ಹಚ್ಚಿರೇನ? ಕಷ್ಟಪಟ್ಟು ಉರಿ ಜಳ ಬಡಿಸ್ಕೊಂಡು ನಾನು ಮಾಡಿದೇಕಿ, ನನಗೆರಡು ನಿಮಗೊಂದಂದಳು. ಇವ ಅಂದ, ನಾನು ಕಷ್ಟಪಟ್ಟು ಇಂಡಿಗೆ ಹೋಗಿ ಮಾರ್ಕೆಟ್ದೊಳಗೆ ತಿರುಗಾಡಿ ಇದಕ್ಕೆ ಏನೇನು ಬೇಕು ಎಲ್ಲ ವಸ್ತು ತಂದವ ನಾನು, ನನ್ನ ಶ್ರಮ ಹೆಚ್ಚೈತಿ, ನನಗೆರಡು ನಿನಗೊಂದಂದ. ಉಂಡಿ ಸಳಗೆ ಜಗಳನ ಹತ್ತಿಬ್ರಿಗೆ ಗಂಡ ಹೆಂಡತಿ. ನೋಡು, ಒಂದೂವರೆ ಒಂದೂವರೆ ಹಂಚ್ಕೊಂಡು ತಿಂದಿದ್ರೆ ಮುಗಿತಿತ್ತು. ಆದ್ರೆ ಮನಸ್ಸು ಕೇಳಬೇಕಲ್ಲ, ನನಗೆರಡಂತ ಹೆಂಡತಿ, ನನಗೆರಡಂತ ಗಂಡ, ಇಬ್ಬರಿಗೂ ಸಹಿತ ಜಗಳ ಹತ್ತಿತ್ತು. ಎದರ ಸಲುವಾಗಿ? ಉಂಡಿ ಸಲುವಾಗಿ. ಜಗಳ ಬಗೆಹರಿಲಿಲ್ಲ. ಒಂದು 7 ಗಂಟೆಕನ ಉಂಡೆ ತಯಾರಾಗ್ಯಾವು, ರಾತ್ರಿ 10 ಆಗೈತಿ, ತಿನ್ನಕ ತಯಾರಿಲ್ಲ ಒಬ್ರು. ಕೊನೆಗೆ ಸುತ್ತಮುತ್ತ ಓಣ್ಯಾನ ಮಂದಿ ಮಲಗಿತ್ತು, ಇವ್ರದ್ದು ಜಗಳ ಹತ್ತಿತ್ತು. ಕೊನೆಗೆ ಯಾರ ಓಣ್ಯಾಗ ಮಂದಿ ಬಂದ್ರಂದ್ರ ನಮಗ ಅಪಮಾನ ಅಂತ ತಿಳ್ಕೊಂಡು ಬಾಯಿ ಮಾಡೋದು ಬೇಡ, ಇದಕ್ಕೊಂದು ನಿರ್ಣಯ ಮಾಡೋಣ ಅಂತ ಇಬ್ರು ಗಂಡ ಹೆಂಡತಿ ಮಾತಾಡ್ಕೊಂಡ್ರು. ಏನ್ ನಿರ್ಣಯ? ಈಗ ಇವನ ಒಂದು ತಾಟಿನೊಳಗೆ ಹಾಕಿ ಇಡೋದು, ಏನು ಮೂರು ಉಂಡಿನ. ನೀನು ಆ ಕಡೆ ಕಂಬಕ್ಕೆ ಕೊಡು, ನಾನು ಈ ಕಡೆ ಕಂಬಕ್ಕೆ ಕೊಡ್ತೀನಿ. ಮೌನ ವ್ರತವನ್ನು ಆಚರಣೆ ಮಾಡೋಣ, ಮಾತಾಡಂಗಿಲ್ಲ. ಯಾರು ಮಾತಾಡ್ತಾರಲ್ಲ ಅವ್ರಿಗೆ ಒಂದು ಉಂಡಿ ಕಡಿಮೆ.
ಯಾರು ಮೌನ ಇರ್ತಾರ, ಮೌನದೊಳಗೆ ಜಯ ಸಾಧಿಸ್ತಾರ, ಗೆಲ್ಲತಾರ, ಅವ್ರಿಗೆ ಎರಡು, ಮಾತಾಡಿದವ್ರಿಗೆ ಒಂದು ಅಂತ ಷರತ್ತು ಹಾಕಿದ್ರು. ಆಯ್ತಂತ ಒಪ್ಪಿದ್ರು ಇಬ್ರು. ಆ ಕಡೆ ಕಂಬಕ್ಕವ, ಈ ಕಡೆ ಕಂಬಕ್ಕ ಈ ಹೆಣ್ಮಗಳು, ಮಧ್ಯದೊಳಗ ತಾಟಿನೊಳಗ ಮೂರುಂಡಿ. ಒಂದ್ ರಾತ್ರಿ 10ಕ್ಕನ ಚಳಿಗಾಲ ಇತ್ತು, ಹಿಂಗ ಕಿಟಕಿನೂ ಮುಚ್ಚಿದ್ರು, ಬಾಗಲನ ಮುಚ್ಚಿದ್ರು. ಬಂದು 10ಕ್ಕ ಇಬ್ರು ಕೂತ್ರು. ಏನ್ ನೋಡಕತ್ತಿದ್ರು? ಮೂರು ಉಂಡಿನ ಕಣ್ಣ ಕಣ್ಣಿಟ್ಟು ನೋಡಕತ್ತಾರ. ಕಣ್ಣು ಮುಚ್ಚಿದ್ರು ಒಬ್ರು ತಗೊಂಡ ಬಿಡ್ತಾರ. ರಾತ್ರಿ 12 ಆಗಿತ್ತು, ಕಣ್ಣ ಕಣ್ಣಿಟ್ಟು ಉಂಡಿ ನೋಡ್ಕೋತ ಕೂತಿದ್ರು. ಅಟ್ಟೊತ್ತಿಗೆ ಒಂದ್ ಇಲಿ ಬಂತು. ತನಗೆ ಎಟ್ಟು ಬೇಕು ತಾನು ತಿಂದು ಹೋತು. ಆ ಬಳಿಕ ಸ್ವಲ್ಪ ಹೊತ್ತಾದ ಬಳಿಕ ಒಂದು ಹಲ್ಲಿ ಬಂತು, ಅದಕ್ಕೂ ತನಗೆ ಎಟ್ಟು ಬೇಕು. ನೋಡಕತ್ಯಾರ, ಹಲ್ಲಿ ಬಂದದ್ದು ನೋಡ್ಯಾರ, ಇಲಿ ಬಂದದ್ದು ನೋಡಿರ. ಉಷಾ ಅಂತ ಹೊಡೆದ್ರಂದ್ರೆ ಒಂದು ಉಂಡಿ ಕಡಿಮೆ ಐತೆ ಅಲ್ಲಿ, ಮಾತಾಡಂಗಿಲ್ಲ ಅಲ್ಲಿ, ಸುಮ್ ನೋಡೋದು ಅಟ್ಟ. ಏನು ಬಂದು ತಿಂದ್ರು ಗಪ್ಪ. ಬೆಳಿಗ್ಗೆ 4 ಆಯ್ತು, 6 ಆಯ್ತು, 8 ಆಯ್ತು, ಕಣ್ಣಿಗೆ ಕಣ್ಣು ಹಚ್ಚುವಲ್ದು. ಇಬ್ರು ಏನ್ ನೋಡಕತ್ತಾರ? ಉಂಡಿ ನೋಡಕತ್ತಾರ. ಕಣ್ಣು ಮುಚ್ಚಿದ್ರಂದ್ರ ಒಂದು ಲಾಸ್ ಐತಲ್ಲಿ. ಬೆಳಗ್ಗೆ 8 ಗಂಟೆ ಆಯ್ತು. ಓಣ್ಯಾನವ್ರಿಗೆ ಚಿಂತೆ ಆಯ್ತು ಹೆಣ್ಮಕ್ಳಿಗೆ. ಈ ಹೆಣ್ಮಗಳು ಏನದಾವಲ್ಲ ಈಗ ಉಂಡಿ ಸಲುವಾಗಿ ಕುಂತಾಳಲ್ಲ, ಈ ಹೆಣ್ಮಗಳು ಓಣ್ಯಾಗನ ಎಲ್ಲರಿಗಿಂತ ಮೊದಲು ಎದ್ದು ಅಂಗಳ ಕಸ ಗುಡಿಸಿ ನೀರು ಚಳಿ ಹೊಡೆದು ರಂಗೋಲಿ ಹಾಕ್ತಿದ್ದಳು. ಇಂಥ ಹೆಣ್ಮಗಳು 8 ಆದ್ರೂ ಎದ್ದಿಲ್ಲ ಅಂದ್ರ ಏನಾಗಿರ್ಬೇಕು ಒಳಗಂತ ತಿಳ್ಕೊಂಡು ಓಣ್ಯಾನ ಹೆಣ್ಮಕ್ಳೆಲ್ಲರೂ ಬಂದು ಹೆಸರಿಟ್ಟು ಕೂಗಿ ಬಾಗಲ ಹೊಡೆದ್ರು. ಹೆಸರಿಟ್ಟು ಕರೆದ್ರು ಓ ಅನ್ಬೇಕಲ್ಲ, ಓ ಅಂದ್ರೆ ಒಂದು ಉಂಡಿ ಕಡಿಮೆ ಐತಿ ಅಲ್ಲಿ. ಓ ಅನ್ಲಿಲ್ಲ ಹೆಣ್ಮಗಳು. ಮತ್ತ ಒಳಗಿದ್ದವ್ರು ಹೋಗ್ಬಿಡ್ಲಿಲ್ಲ ಅಂದ್ರೆ ಹೊರಗಿನವ್ರಿಗೆ ಸಂಶಯ ಬರುದಲ್ಲ. ಎಷ್ಟು ನೂರಾರು ಸರ್ತಿ ಕರೆದ್ರು, ಒಬ್ರಿಗೆ ಹೋಗ್ಬಿಡ್ಲಿಲ್ಲ. ಆ ಬಳಿಕ ಏನಾರ ಆಗಿರ್ಬೇಕು ಅಂತ ತಿಳ್ಕೊಂಡು ಸುಮ್ಮಾದ್ರು. ಇವ ಇದ್ದಲ್ಲ, ಇವನಿಗೆ ಬೇಕಾದವರು ಗೆಳೆಯರು ಬಂದರು, ನೀವರ ಅವನಿಗೆ ಕರೀರಿ ಅಂತ ಹೇಳಿದ್ರು. ಇವನಿಗೆ ಬೇಕಾದವರು ಓಣ್ಯಾನವರು ಇವನ ಹೆಸರಿಟ್ಟು ಕರೆದ್ರು, ಇವನು ಹೋಗೊಡ್ಲಿಲ್ಲ. ಮತ್ ಇಬ್ರು ಹೋಗೊಡ್ಲಿಲ್ಲ ಅಂದ್ರೆ ಹೊರಗಿನವ್ರಿಗೆ ಸಂಶಯ ಬಂತು. ಓಣ್ಯಾಗ ಸುದ್ದಿ ಆಯ್ತು, ಮುಂದಿನ ಓಣಿಯವ್ರಿಗೆ ಸುದ್ದಿ ಹಬ್ಬಿತ್ತು, ಊರಿಗೂರ ಸುದ್ದಿ ಹಬ್ಬಿತು. ಅದಾರೋ ಏನಿಲ್ಲೋ, ಅದಾರೋ ಏನಿಲ್ಲೋ, ಹೊರಗಿನವ್ರಿಗೆ ಸಂಶಯ. ಕಿಟಕಿನ ಮುಚ್ಚಾರ, ಬಾಗಲನ ಮುಚ್ಚಾರ, ಒಳಗೆ ಏನಾಗಿದ್ದು ಅಂತ ಹೊರಗಿನವ್ರಿಗೆ ಸಂಶಯ. ಅದ್ರಾಗ ಒಬ್ಬ ತಿಳುವಳಿಕೆದ್ದ ಮನುಷ್ಯ ಬಂದ, ಬಾಗಲ ಮುರಿದು ಬೇಡ, ಯಾಕ 1 ಲಕ್ಷ ರೂಪಾಯಿದು ಸಾಗವಾನಿ ಬಾಗಲದು, ಬಾಗಲ ಮುರಿದು ಲುಕ್ಷಾನಿ ಮಾಡೋದು ಬೇಡ, ಮೊದಲು ಕಿಟಕಿ ಮುರಿದು ನೋಡ್ರಿ ಅಂತ. ಒಬ್ಬ ಯಾವನ ಬಂದು ಕಿಟಕಿ ಮುರಿದು ನೋಡಿದ, ಹೆಂಗ ಹಣಿಕೆ ಹಾಕಿ ನೋಡಿದ, ಇಬ್ರು ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ಯಾರ.
ಏನು ಉಂಡಿನ ಕಣ್ಣರ ತೆರೆದಾರ, ಕಂಬಕ್ಕರ ಕೂತಾರ, ಇಬ್ಬರ ಮಧ್ಯದೊಳಗೆ ಮೂರು ಉಂಡಿನೂ ತಯಾರು ಮಾಡಿ ಇಟ್ಟಾರ. ಕಿಟಕಿಯಾಗರ ಹೋಗ್ಬಿಡ್ಬೇಕಲ್ಲ, ಅಲ್ಲಿ ಗಪ್ಪಗಾರ. ಅವಾಗ ಒಬ್ಬ ಬಂದ, ಮತ್ತಿಷ್ಟೆಲ್ಲ ಕಿಟಕಿಯೊಳಗೆ ಹೆಸರಿಟ್ಟು ಕರೆದ್ರೂ ಹೋಗ್ಕೊಡ್ಲಿಲ್ಲ ಅಂದ್ರ ಇನ್ನ ಬಹುತೇಕ ಕಣ್ಣು ತೆರೆದವಂದ್ರ ಇಬ್ರದ್ದು ಕಣ್ಣಾಗ ಜೀವ ಹೋಗೈತಿ ಅಂದ್ರು. ಇದ್ರು ಹೋಗ್ಕೊಡ್ತಿದ್ರು ಅವರು, ಕಣ್ಣಾಗ ಜೀವ ಬಿಟ್ಟಾರಂತ ನಿರ್ಣಯ ಮಾಡಿದ್ರು. ಮತ್ತು ಕಣ್ಣಾಗ ಜೀವ ಬಿಟ್ರ ಅನ್ನೋ ಶಬ್ದ ಕೇಳಿಸ್ತದ ಅದಿವನ್ವಲ್ರು. ಆ ಬಳಿಕ ಸಾಗವಾನಿ ಬಾಗಿಲಿತ್ತಲ್ಲ, ಹಿಂದ ಮುಂದೆ ಏನು ವಿಚಾರ ಮಾಡಲಿಲ್ಲ, ಊರು ಜನ ಎಲ್ಲ ಬಾಗಿಲ ಮುರಿದ್ರು, ಒಳಗೆ ಬಂದ್ರು. ಒಳಗೆ ಬಂದದ ಊರು ಜನ ಎಲ್ಲ ಒಳಗೆ ಬಂದದ. ನೀವ್ಯಾಕೆ ಬಂದಿರಿ ಅಂದ್ರೆ ಉಂಡಿ ಕಡಿಮೆ ಐತಿ ಇಲ್ಲಿ. ಇದು ಭಾಳ ಮಜಾ ಅದ. ಅವಾಗ ಇಷ್ಟೆಲ್ಲ ನಿರ್ಣಯ ಆಯ್ತಲ್ಲ, ಹಿರಿಯರು ನಿರ್ಣಯ ಮಾಡಿದ್ರು, ನೀರು ಕಾಯಿಸೋರು ನೀರು ಕಾಯಿಸ್ರಿ, ಕೇಳಿಸ್ತದ. ಇದೇನು ಎಂಟು ಐತಲ್ಲ, ಸಿದ್ದಿಗೆ ತಯಾರು ಮಾಡೋರು ಸಿದ್ದಿಗೆ ತಯಾರು ಮಾಡ್ರಿ, ಇವ್ರ ಸಂಬಂಧಿಕರು ಎಲ್ಲೆಲ್ಲಿ ಅದಾರ ಲಿಸ್ಟ್ ಮಾಡ್ರಿ, ಇದೆಲ್ಲ ಕೇಳಿಸ್ತದ. ಅದಿವನ್ವಲ್ರು ಒಬ್ರು ಭಜನಾ ಕೇಳೋರು ಭಜನಾ ಕೇಳ್ರಿ, ತೇರು ತಗೊಂಡು ಬರೋರು ತೇರು ತಗೊಂಡು ಬರ್ರಿ, ಶೃಂಗಾರ ಮಾಡೋರು ಶೃಂಗಾರ ಮಾಡ್ರಿ, ಇಷ್ಟೆಲ್ಲ ಕೇಳಿಸ್ತದ. ಗಪ್ಪಗಾರ ಅದಾರ. ಅಟ್ಟತ್ತಿಗೆ ಒಬ್ಬ ನೀರು ಕಾಯ್ದವ ಅಂತ ಬಂದ, ಎತ್ತರ ಇಬ್ಬರು ಅಂದ್ರು. ಅವಾಗರ ಅದೀವ ಅನ್ಬೇಕಲ್ಲ. ಇಬ್ಬರನ್ನು ಕೂಡಿಸಿ ಒಂದ ಕಡೆಗೆ ಸ್ನಾನ ಮಾಡಿಸಿದ್ರು, ವಿಭೂತಿ ಪಟ್ಟ ಬಡದ್ರು, ಕುಂಕುಮ ಬಟ್ಟ ಇಟ್ರು. ಮತ್ತು ಬ್ಯಾರೆ ಅಲ್ಲಲ್ಲ, ಇಬ್ರು ಗಂಡ ಹೆಂಡತಿ ಒಂದ ಗಾಡಿಗೆನ ಗೂಟಕ್ಕೆ ಬಡ್ದು ಕೂಡಿಸಿದ್ರು. ಆದ್ರೆ ಎರಡು ಬೇಕು, ಹೆಚ್ಚು ಬೇಕು. ಗೂಟಕ್ಕೆ ಬಡ್ದು ಕೂಡಿಸಿದ್ರು. ಇವು ಏನು ಫೋನು ಹೋಗಿದ್ವಲ್ಲ, ಕಣ್ಣಾಗ ಜೀವ ಬಿಟ್ರ ನಿಮ್ಮ ರಿಲೇಷನ್ ಬರ್ರಿ ಅಂತಂದು ಅವ್ರು ಹಂಗ ಬರ್ತಾರ, ಹೊಡ್ಕೊಂತನ ಬಂದ್ರ, ಹಂಗ ಆಟಂ ಬಾಂಬ್ ಹಚ್ಕೊಂತನ ಬಂದ್ರು. ಬಂದವ್ರೇನು ಸುಮ್ಮ ಇರ್ತಾರ? ಎದೆ ಎದೆ ಬಡ್ಕೊಳ್ಳೋದು, ಬಾಯ್ ಬಾಯ್ ಬಡ್ಕೊಳ್ಳೋದು. ನಿನ್ನೆರ ಬಂದು ಮಾತಾಡಿಸ್ದಾಗ ಎಷ್ಟು ಚಲೋ ಇದ್ರಿ, ಒಂದ ದಿನದಾಗ ಇಬ್ರು ಕಣ್ಣು ಮುಚ್ಚಿ ಹೋಗಿಬಿಟ್ರೆ ಅನ್ನಂಗಿಲ್ಲ. ಅಲ್ಲಿ ಒಂದು ಉಂಡಿ ಕಡಿಮೆ ಐತಿ. ಏನ್ ಯಾರು ಹೆಂಗ ಹಾಡಾಡ್ಕೊಂಡು ಹತ್ರನು ಸುಮ್ಮ ಕೂತಿದ್ರು. ಒಂದು ತಿಳ್ಕೋಬೇಕು, ಗಂಡ ಹೆಂಡತಿಗೆ ಜಗಳ ಹತ್ತಿತ್ತು ಅಂದ್ರ ನೀವೇನು ಬ್ರಹ್ಮ ಬಂದ್ರು ಸೋಲೋದಿಲ್ಲ, ಇವರ ಸೋಲೋರು.
ಇದನ್ನೆಲ್ಲ ನೋಡಿ ಏನ್ ನಡೆದದ ಅವ್ರವ್ರದ್ದು ಎಲ್ಲ. ಇವ ನಮ್ಮವ ಇಷ್ಟೆಲ್ಲ ವಿಚಾರ ಮಾಡಿ ಯಾವ್ದು ಆಗಬಾರ್ದಾಗಿತ್ತು ಅದು ಆಯ್ತಲ್ಲ ಅಂತ ತಿಳ್ಕೊಂಡು ಇದು ನಮ್ಮದ ಸೋತಿತ್ತು ಕಂಪನಿ. ಸೋತು ಮುಂದೆ ಕೂತು ಅಳವ್ರು ಕಣ್ಣು ತಪ್ಪಿಸಿ ಈಗ ಮಾತಾಡಂಗಿಲ್ಲ. ಇಬ್ರನ್ನ ಅಲ್ಲೇ ಪಕ್ಕದೊಳಗ ಕೊಡಿಸಿದ್ರಲ್ಲ, ಇವ ಹಗೂರ್ಕೆ ಹಿಂಗೆ ಮಾಡಿದ ಹಿಂಗೆ ಅಂದ್ರೆ ಇದ್ರ ಸನ್ನಿ ಮಾಡಿದ ಏನು ಎಲ್ಲ ಕೆಟ್ಟದ, ದೊಡ್ಡ ಘಾತ ಆಗೈತಿ ನೋಡು, ಈಗರ ಮಾತಾಡ್ತಿದ್ ಏನು ಅಂದಂಗದು. ಹೆಣ್ಮಗಳು ಸೋಲ್ತಾಳ. ಇವ ಬರೇ ಇಟ್ಟು ಮುಟ್ಟಿದ್ದ, ಎಲ್ಲರ ಮುಂದೆ ಕೂತವ್ರು ಕಣ್ಣು ತಪ್ಪಿಸಿ ಹೊಡೆದ ಹೊಡೆದ್ಲು ಹಿಂಗ. ಇವೊಂದು ಮ್ಯಾಗಿನ ಉಸುರು ಮ್ಯಾಗ, ಕೆಳಗಿನ ಉಸುರು ಕೆಳಗ. ಮತ್ತ ಅಳವ್ರು ಅಳ್ತಿದ್ರು, ಭಜನೆ ಮಾಡೋರು ಮಾಡ್ತಿದ್ರು. ಕೊನೆಗೆ ಹಿರಿಯರು ನಿರ್ಣಯ ಮಾಡಿದ್ರು, ಇವ್ರಿಗೆ ಸಂಬಂಧಪಟ್ಟವ್ರು ಎಲ್ಲ ಊರ ಸ್ವಾಮಿಗಳನ್ನ ಕರೆದು ಬಿಡ್ರಿ, ಕೊನೆ ಪೂಜೆ ಮಾಡಿಸ್ಬಿಡು ನಮ್ದು. ಕೊನೆ ಪೂಜೆ ಅದು ಅವಾಗರ ಅದೀವಿ ಅನ್ಬೇಕಿಲ್ಲ, ಕೇಳಿಸ್ತದ ಕೊನೆ ಪೂಜೆ ಇದು. ಕೊನೆ ಪೂಜೆನ ಆಯ್ತು, ಮಂಗಳಾರತಿ ಆಯ್ತು, ಇನ್ನು ಎತ್ತಿ ಬಿಡ್ರಿ ಅಂದ್ರು. ಅವಾಗರ ಅನ್ಬೇಕಲ್ಲ, ಎತ್ತಿರಿ ಅಂದ್ರು ಸುಮ್ಮನೆ ಎತ್ತಿದ್ರು. ಮನೆ ಮುಂದೆ ಏನು ರಥ ತಂದು ನಿಲ್ಲಿಸಿದ್ರಲ್ಲ, ಮತ್ತು ಬ್ಯಾರೆ ಬೇರೆ ಅಲ್ಲಲ್ಲ, ಒಂದ ರಥದೊಳಗೆ ಇಬ್ಬರನ್ನು ಕೂಡಿಸಿದ್ರು. ಮ್ಯಾಲೆ ಎತ್ತೇ ಬಿಟ್ರು. ಯಾತ್ರ ಹೊಂಟಿತ್ತು ಸ್ಮಶಾನದ ಕಡೆಗೆ. ಮುಂದೆ ಭಜನೆ ಮಾಡ್ಕೋತ ಹಾಡ್ಕೋತ ಹೊಂಟಿದ್ರು. ಹಿಂದೆ ಹೆಣ್ಮಕ್ಳ ಸಾಲ ಮಧ್ಯದೊಳಗೆ ಎತ್ತರ ಮೇಲೆ ಅದಾರ. ಇವ ನಮ್ಮ ಒಂದ ಇದು ಒಂದು ಚಾನ್ಸ್ ಸಿಕ್ಕದ ಈಗ. ಇಲ್ಲಿ ಯಾರು ನೋಡ್ಬೇಕು, ಮ್ಯಾಲೆ ಯಾರು ನೋಡ್ತಾರ? ಇಟ್ಟೆಲ್ಲ ಆದ ಬಳಿಕನು ಇವ್ರು ಅದಾರಂತ ಯಾರಿಗ್ ಗೊತ್ತಾಗ್ತದ? ಮ್ಯಾಲ ಎತ್ತಿ ಯಾತ್ರ ಹೊಂಟಾಗ ಇವ ಹೆಂಗ ನೋಡಿದ, ಹೆಣ್ಮಗಳು ಮೂಗು ಮುರಿದಳು. ನನ್ನೇನ್ ನೋಡ್ತಿ, ಬೇಕಾದ್ರೆ ನೀ ಮಾತಾಡ, ನನ್ನೇನ್ ನೋಡ್ತಿದ್ದಿ, ಬೇಕಾದ್ರೆ ನೀ ಮಾತಾಡು, ಸಾಕಾರ ತಣ್ಣ ಕೂಡಂದು. ಮೂಗು ತಿರುವಿ ಮತ್ತೆ ಈ ಕಡೆ ಹೊಳ್ಳಿದ್ಲು. ಏನು ಕೆಲಸ ಬಗೆಹರಿದಿಲ್ಲ ಅಂದಿವ. ಯಾತ್ರ ಹೊಂಟಿತ್ತು, ಇನ್ನೇನು ಸ್ಮಶಾನ ಬಂತು. ಟ್ರ್ಯಾಕ್ಟರ್ ಇವಂದು ನೋಡಿ ಹಾರ್ಟ್ ಬಿಟ್ಟು ಹೆಚ್ಚಾತ್ ಮತ್ತೆ. ಇನ್ನ ಬೂದಿ ಹಚ್ಕೊಂತಾರ ನಮ್ಮನ್ನಂತಂದು. ಯಾವಾಗ ಹೋದ್ರು, ಹೋಗಿಬ್ಬರನ್ನ ಕೆಳಗಿಳಿಸಿದ್ರು. ಆ ಕಟ್ಟಿಗೆ ಮ್ಯಾಲ ಒಟ್ಟಿದ್ರಲ್ಲ, ಕಟ್ಟಿಗೆ ಮ್ಯಾಲ ಮಲಗಿಸಿದ್ರು. ಮಲಗಿಸಿ ಆ ಕಡೆ ಈ ಕಡೆ ಇವ ಮಂದಿ ಸುಳು ನೋಡಿ ನೋಡಿದ, ಒಂದು 5 ಲೀಟ್ರಿಂದ ಒಂದು ಕ್ಯಾನ್ ಕಂಡಿತ್ತು. ಹೆಣ್ಮಗಳಿಗೆ ಏನು ಕಾಣವಲ್ವು, ಕಾಣವೆಲ್ಲ ಇವನಿಗೆ. 5 ಲೀಟ್ರಿಂದ ಕ್ಯಾನ್ ಎದ್ರದ, ದೀಪ ಹಚ್ಚಿ ಎಣ್ಣಿದಲ್ಲ, ಸೀಮೆ ಎಣ್ಣಿದು. ಮತ್ತೆ ಹೆಚ್ಚಾತು ಒಂದು ಹಾಟಿ ಬಿಟ್ಟು ಎನ್ನ ಮುಗೀತ್ ನಮ್ಮದು ಕತಿ ಅಂದ. ಅಲ್ಲಿ ಹೆಣ್ಮಗಳು ಸೋಲಿಲ್ಲ. ಅವಾಗ ಅಷ್ಟು ಜನ ಸುತ್ತು ವರ್ದಾರ, ಎಲ್ಲರೂ ಬಂದಾರ ಅಂತ ಮತ್ತೆ ಇನ್ನೊಮ್ಮೆ ಲಿಸ್ಟ್ ತೆಗೆದು ಖಾತ್ರಿ ಮಾಡ್ಕೊಂಡ್ರು.
ಹಾಗಾದ್ರೆ ಸೀಮೆ ಎಣ್ಣೆ ಒಂದು 5 ಸುತ್ತು ಹಾಕಿಬಿಡ್ರಿ ಅಂದರು. ಹಾಕಿದ್ರು, ಅದ್ರದ್ದು ವಾಸ ಬರಕ್ಕೆ ಶುರುವಾಯ್ತು. ಯಾವ್ದ್ರದ್ದು? ಚಿಮ್ನಿ ಎಣ್ಣೆದು ವಾಸ ಬರತ್ತೆ. ಇನ್ನು ಮುಗಿತಂತ ಮನಸ್ಸಿನ್ಯಾಗ ಅಂತಾನ. ಅಷ್ಟು ಜನಗಳ ಮಧ್ಯದೊಳಗ ಸ್ಮಶಾನದೊಳಗನು ಸಹಿತ ಹೆಣ್ಮಗಳು ಸೋಲಿಲ್ಲ, ಇವನ ಸೋತ. ಸೋತ ಹೆಂಗ ನೋಡಿದ, ಮತ್ತೊಮ್ಮೆ ಮೂಗು ತಿರುಗಿ ಅವನಿಗೆ, ಬೇಕಾದ್ರೆ ನೀನ ಮಾತಾಡ, ನಾ ಯಾಕೆ ಮಾತಾಡ್ಲಿ ಅಂದ. ಅಟ್ಟೊತ್ತಿಗೆ ಅಲ್ಲೊಂದು ಕೊನೆ ಪೂಜೆ ಮಾಡ್ತಾರೆ. ನಾವು 15 ವರ್ಷ ಇದನ್ನ ಮಾಡ್ಕೊಂತಾನೆ ಬಂದೀವಿ. ಅಂದ್ರೆ ಸಣ್ಣವರಿದ್ದ ಭಜನಾ ಹಾಡಕ್ಕೆ ಹೋಗ್ತಿದ್ವಿ ಸತ್ತಲ್ಲೇ. ಅದಕ್ಕೆ ಅಲ್ಲೊಂದು ಪೂಜೆ ಮಾಡ್ತಾರೆ ಕೊನೆಗೆ, ಕೊನೆ ಪೂಜೆ ಅದು. ಅಲ್ಲೇ ಪೂಜೆ ಮಾಡಿ ಮಂತ್ರ ಅಂದ ಮಂಗಳಾರತಿ ಅಂದರು. ಒಬ್ಬ ಅಂದ ಯಜಮಾನ, ಕಡ್ಡಿ ಪೆಟ್ಟಿಗೆ ತಂದಿರಿ ನಂದ, ಬೇಕಲ್ಲ ಮತ್ತೆ ಕಡ್ಡಿ ಪೆಟ್ಟಿಗೆ. ಅದನ್ನು ಕೇಳಿಂದಕರ ಇವ ನಮ್ಮವ ಗದ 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 ಚಳಿಗಾಲದಾಗ ನಡಗತ್ತಾರಲ್ಲ ಹಂಗೆ ನಡಗಕತ್ತಿದ್ದ. ಹೆಣ್ಮಗಳು ಸ್ವಲ್ಪ ನಡಗ್ಬೇಕು, ಗ್ವಾಡಿದ್ದಂಗೆ ಹೆಣ್ಮಗಳು, ಏನೋ ಸಂಬಂಧ ಇಲ್ಲ ಸೂತ್ರ ಇಲ್ಲ. ಕಡ್ಡಿ ಪೆಟ್ಟಿಗೆ ಅಂದ್ರೂ ಸುಮ್ಮನ, ಎಣ್ಣೆ ಕ್ಯಾಣ ನೋಡಿದ್ರು ಸುಮ್ಮನ, ಕಟ್ಟಿಗೆ ನೋಡಿದ್ರು ಸುಮ್ಮನ. ಕೊನೆಗೆ ಯಾವಾಗ ಕಡ್ಡಿ ಪೆಟ್ಟಿಗೆ ತಂದಿರಿ ಅಂದ ಕೂಡ್ಲೇನ ತಂದೀನ್ರಿ ಅಂದ ಒಬ್ಬ. ಇನ್ನು ಹಚ್ಚಿ ಗೀರಿ ಒಗದ್ ಬಿಡ್ರಿ ಅಂದ. ಯಾವಾಗಿನ್ನ ಕಡ್ಡಿ ಪೆಟ್ಟಿಗೆನ ಕಡ್ಡಿ ತೆಗೆದು ಇನ್ನೇನು ಗೀರ್ಬೇಕು ಅನ್ಕೊಡ್ದ ಸತ್ಮೆ ಅಪ್ಪ ಅಂದಿವ. ಹೆಣ್ಮಗಳಂದಳು, ನೀ ಸೋತಿ ನಾ ಗೆದ್ದೆ, ನಿನಗೆರಡು ನನಗೊಂದು, ನನಗೆರಡು ನಿನಗೊಂದು, ನನಗೆರಡು ನಿನಗೊಂದು. ಬಂದವ್ರ ಗತಿ ಏನಾಗಿರ್ಬೇಡ. ಬಾಗಲ ಮುರಿದಾಗ ಸುಮ್ಮನದಾರ, ಕಿಟಕಿ ಮುರಿದಾಗ ಸುಮ್ಮದಾರ, ಪೂಜೆ ಮಾಡುವಾಗ ಹೊತ್ಕೊಂಡು ಬರುವಾಗ ಇಷ್ಟೆಲ್ಲ ಮಾಡೋತನ ಸುಮ್ಮಿದ್ದು ಸತ್ಯ ಅಪ್ಪ. ಅವ ಸಾಯಲಿಲ್ಲ, ಬಂದವ್ರು ಸತ್ರಲ್ಲಿ. ಒಬ್ರ ತಮ್ಮ ಊರಿನ ದಿಕ್ಕಿನ ಕಡೆಗೆ ಹೋದಾರ, ಈ ಕಡೆ ಊರವ್ರು ಈ ಕಡೆ ದಿಕ್ಕಿಗೆ. ಎರಡು ದಿವ್ಸಕ್ಕೆ ಊರು ಮುಟ್ಟ್ಯಾರ. ಇವ್ರೇನಿದ್ರಲ್ಲ ಇಬ್ರು, ನಿನಗೊಂದು ನನಗೆರಡು, ನಿನಗೊಂದು ನನಗೆರಡು ಅಂತ ಓಡ್ಕೋತ ಓಡ್ಕೋತ ಮನೆಗೆ ಬಂದು ನೋಡ್ತಾರ. ಮೊದಲ ಬಾಗಿಲಿಲ್ಲಾರದ ಮನಿ ಮೂರು ಉಂಡಿ ನಾಯಿ ತಿಂದು ಹೋಗಿತ್ತು. ಕೈಗೆ ಬಂದದ್ದು ಅದಕ್ಕೆ ಅತಿಯಾಗಿ ಯಾವುದನ್ನು ಬಯಸಾಕ ಹೋಗಬೇಡ. ಎಟ್ಟಿರ್ತದ ಅಟ್ರೊಳಗೆ ಸಂತೋಷ ಪಡ್ಬೇಕಂತ ಗುರು ಶಿಷ್ಯನಿಗೆ ಹೇಳ್ತಾನೆ.